ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಇನ್ನೂ ರೆಡಿ ಮಾಡ್ತಾ ಇದ್ದೀನಿ. ಚೇಂಜ್ ತಗೊಂಬ ಮಗಳೇ ಅಂತಂದರೆ ನನ್ನ ಮಗ. ಹಾಯ್ ಗೌರಿ, ಗೌರಿ ಏನು ಇಷ್ಟೊಂದು ಮೇವ?
ಸೀತಾಫಲದ ಹಣ್ಣು ತುಂಬಾ ಚೆನ್ನಾಗಿರುತ್ತೆ. ಅವತ್ತು ದೊಡ್ಡಮ್ಮನ ಮನೇಲಿ ತೋರಿಸ್ದೆ. ಏನಮ್ಮ ನಿಂದು? ನನ್ನ ಕಣ್ಣು ನೋಡ್ಬೋದು, ಕೆಳಗೆಲ್ಲ ಸ್ವಲ್ಪ ಜವ್ವಾದಂಗೆ ಅನಿಸ್ತಾ ಇದೆ, ಫೇಸ್ ಕೂಡ ಸ್ವಲ್ಪ ಡಲ್ ಆಗಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಮಾಮೂಲಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಕಸ ಗುಡಿಸಿ ನೀರು ಹಾಕಿ ಎಲ್ಲ ತೊಳೆದು ಆಯಿತು. ಈಗ ರಂಗೋಲಿ ಹಾಕಿದ್ದೀನಿ. ನೆನ್ನೆ ನಮ್ಮೂರಲ್ಲಿ ಹಬ್ಬ ಅಂತ ಹೇಳಿದ್ದೆ, ವ್ಲಾಗನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ, ಯಾರು ನೋಡಿಲ್ಲ ಒಮ್ಮೆ ನೋಡಿ. ಹಾಗೆ ಇವತ್ತು ನಮ್ಮೂರಲ್ಲಿ ಗಣಪತಿ ಮತ್ತು ಗೌರಮ್ಮನ ಬಿಡ್ತಾರೆ. ಇವತ್ತೊಂದು ಸ್ವಲ್ಪ ಬೇಜಾರು ಅನಿಸುತ್ತೆ ದೇವಸ್ಥಾನದ ಹತ್ರ ಸಂಜೆ ಬಂದಾಗ, ಏಕೆ ಅಂತಂದರೆ ಗಣಪತಿ ಗೌರಮ್ಮ ಇರೋದಿಲ್ಲ, ಮಧ್ಯಾಹ್ನನೇ ಬಿಟ್ಟು ಬರ್ತಾರೆ. ಈಗ ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡಿ ಮನೇಲಿ ಬಂದು ನೆಲ ಎಲ್ಲ ಒರೆಸಿ ಮನೆ ಮುಂದೆ ತೊಳೆದು ರಂಗೋಲಿ ಹಾಕಿ ಎಲ್ಲ ಆಯಿತು. ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ತಟ್ಟೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ನಿತ್ಯ ದೋಸೆ ಮಾಡು ಮಮ್ಮಿ, ದೋಸೆ ತಿಂದು ಎಷ್ಟೊಂದು ದಿನ ಆಗಿದೆ ಅಂತ. ಹಾಗಾಗಿ ಆಲೂಗೆಡ್ಡೆ ಪಲ್ಯ ಚಟ್ನಿ ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಬ್ಯಾಟರ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ದೋಸೆ ತುಂಬ ಅಂದರೆ ತುಂಬಾ ಕ್ರಿಸ್ಪಿಯಾಗಿ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಚಟ್ನಿ ಪುಡಿ ಖಾರ ಏನೂ ಮಾಡಿರಲಿಲ್ಲ, ಜಸ್ಟು ಪ್ಲೈನ್ ದೋಸೆ ಪಲ್ಯ ಚಟ್ನಿ ಅಷ್ಟೇ. ಆಲೂಗೆಡ್ಡೆ ಪಲ್ಯನ ತುಂಬ ರೀತಿಯಾಗಿ ಮಾಡ್ತಾರೆ. ನಾನು ಒಂದು ಮೂರು ನಾಲ್ಕು ರೀತಿಯಾಗಿ ಮಾಡ್ತೀನಿ. ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್, ನನಗೆ ಇಷ್ಟ ಆಗುತ್ತೆ. ಎಲ್ಲ ಪಲ್ಯಗಳಿಗಿಂತನೂ ಅಂದರೆ ಆಲೂಗೆಡ್ಡೆ ಪಲ್ಯಗಳಲ್ಲೇ ಇದನ್ನು ಜಾಸ್ತಿ ಮಾಡ್ತೀನಿ. ಹಾಗೆ ಈರುಳ್ಳಿ ಒಗ್ಗರಣೆ ಎಲ್ಲ ಕುಡ್ಕೊಂಡಾದಮೇಲೆ ಅದಕ್ಕೆ ಧನಿಯಾ ಪುಡಿ, ಹಾಗೆ ಅರಿಶಿಣದ ಪುಡಿ, ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಹಸಿಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಬೇಯಿಸುವಾಗ ಸ್ವಲ್ಪ ಉಪ್ಪನ್ನು ಹಾಕಿರ್ತೀವಿ. ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ತುಂಬಾ ಸಿಂಪಲ್ ರೆಸಿಪಿ ಅಲ್ವಾ, ಆದರೂ ಕೂಡ ಟೇಸ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ನನ್ನಿಬ್ಬರು ಮಕ್ಕಳಿಗೆ ದೋಸೆ ಅಂತಂದರೆ ತುಂಬಾ ಇಷ್ಟ. ನಾವು ದಿನಕ್ಕೆ ಮೂರು ಟೈಮ್ ಕೊಟ್ಟರು ಕೂಡ ದೋಸೆ ತಿಂತೀವಿ, ಅಷ್ಟು ಇಷ್ಟಪಟ್ಟು ತಿಂತೀವಿ. ಆದರೆ ನನ್ನ ಹಸ್ಬೆಂಡ್ಗೆ ದೋಸೆ ಓಕೆ ಓಕೆ ಅನ್ನೋ ಥರ ಒನ್ ಟೈಮ್ ತಿಂತಾರೆ, ಮತ್ತೆ ಇನ್ನೊಂದು ಟೈಮ್ ತಿನ್ನೋದಿಲ್ಲ ಆ ಥರ. ಅವ್ರಿಗೆ ಬೇರೆ ಮಧ್ಯಾಹ್ನಕ್ಕೆ ಅಡುಗೆ ಏನಾದ್ರೂ ಮಾಡಿಟ್ಟು ನಾವು ಎರಡು ಟೈಮು ಕೂಡ ಇದೇ ತಿಂತೀವಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ತಿಂಡಿ ಎಲ್ಲ ಮಾಡಾಯಿತು, ದೇವ್ರ ಪೂಜೆ ಮಾಡಬೇಕು. ತಿಂಡಿ ತಿಂದಿಲ್ಲ, ತಿಂಡಿ ಮಾಡಿಟ್ಟಿದ್ದೀನಿ. ಇವತ್ತು ರಾಯರ ಏಕಾದಶಿ, ಹಾಗೆ ಇವತ್ತು ಈ ಸಲ ಎರಡು ಸಲ ಎರಡು ದಿನವೂ ಕೂಡ ರಾಯರ ಏಕಾದಶಿ ಬಂದಿದೆ. ನೆನ್ನೆನೂ ಕೂಡ ರಾಯರ ಏಕಾದಶಿ ಪೂಜೆ ಮಾಡಿದ್ವಿ. ಇವತ್ತು ಏಕಾದಶಿ, ನಾಳೆ ದ್ವಾದಶಿ ಇದೆ. ನಾಳೆ ದ್ವಾದಶಿ ಪೂಜೆ ಮಾಡ್ಬೋದು. ಹಾಗೆ ಇವತ್ತು ಯಾವುದೇ ಅಲಂಕಾರ ಇಲ್ಲ, ಹಾಗೆ ನೈವೇದ್ಯಕ್ಕೆ ಇಡೋ ಹಾಗಿಲ್ಲ. ರಾಯರ ಮಕ್ಳಿಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಅದರಲ್ಲಿ ಸ್ಪೆಷಲ್ ಏನಿಲ್ಲ. ಹಾಗೆ ಒಂದ್ಸಲ ಹೇಳಿದೆ ಅಷ್ಟೇ. ಹಾಗೆ ಇವಾಗ ಪೂಜೆ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಇವತ್ತು ತಿಂಡಿ ದೋಸೆ, ಪಲ್ಯ, ಚಟ್ನಿ. ಹಾಗೆ ದೇವರ ನೈವೇದ್ಯಕ್ಕೆ ಅಂತ ಇವತ್ತು ಮೊಸರನ್ನ ಮಾಡಿದ್ದೆ. ರಾಯರಿಗೆ ಎಡೆ ಮಾಡೋದಿಲ್ಲ, ದೇವಸ್ಥಾನಕ್ಕೆ ಕೊಟ್ಟು ಕಳ್ಸೋದಕ್ಕೆ ಅಂತ ಮೊಸರನ್ನ ಮಾಡಿದ್ದೆ. ಇವಾಗ ದೇವಸ್ಥಾನ ಪೂಜೆಗೆ ಹೋಗಿದ್ದಾರೆ, ನಾನು ಮನೆ ಪೂಜೆ ಮಾಡಬೇಕು.
ಹಾಗೆ ಇವತ್ತು ದೇವಸ್ಥಾನಕ್ಕೆ ನೈವೇದ್ಯಕ್ಕೆ ಅಂತ ಮೊಸರನ್ನ ಮಾಡ್ತಾಯಿದ್ದೀನಿ. ರಾತ್ರಿ ಮೊಸರು ಎಪ್ಪಾಕಿದ್ದೆ, ಚೆನ್ನಾಗಿ ಮೊಸರು ಎಪ್ಪಾಗಿತ್ತು. ಹುಳಿ ಆದರೆ ಚೆನ್ನಾಗೋದಿಲ್ಲ, ಸಿಹಿ ಮೊಸರಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಮೊಸರನ್ನ. ಆ ಮೊಸರನ್ನ ರೆಡಿ ಆಯಿತು. ನಿತ್ಯನ ಕೇಳಿ ದೇವಸ್ಥಾನಕ್ಕೆ ಕೊಟ್ಟು ಕಳಿಸ್ತೀನಿ ಎಡೆಗೆ ಅಂತ. ದೇವಸ್ಥಾನದಲ್ಲಿ ಮನೇಲಿ ಎಲ್ಲ ಹತ್ರನೂ ಕೂಡ ಪೂಜೆ ಆದಮೇಲೆ ಇವಾಗ ನಾನು ತಿಂಡಿ ಮಾಡ್ತಾಯಿದ್ದೀನಿ. ಅಂದರೆ ತಿಂಡಿಗೆ ಬಂದರು, ಪೂಜೆ ಎಲ್ಲ ಮುಗಿಸ್ಕೊಂಡು. ಪೂಜೆ ಆಗೋವರೆಗೂ ಯಾರ್ದು ತಿಂಡಿ ಇರೋದಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಈಗ ದೋಸೆ ಹಾಕ್ತಾಯಿದ್ದೀನಿ. ಸಲ ಸಲ ಗೌರಿ ಹಬ್ಬಕ್ಕೆ ಅಮ್ಮನ ಊರಿಗೆ ಹೋಗ್ತಾ ಇದ್ದೆ. ಈ ಸಲ ಗೌರಿ ಹಬ್ಬಕ್ಕೆ ಹೋಗೋದಕ್ಕಾಗಿಲ್ಲ ಅಂತ ಹೇಳಿದೆ. ರೀಸನ್ ಇಷ್ಟೇ, ದೇವಸ್ಥಾನದಲ್ಲಿ ಪೂಜೆ ಇತ್ತು, ಬಿಟ್ಟು ಹೋಗೋಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ಹೋಗಲಿಲ್ಲ. ನೋಡೋಣ, ಗಣಪತಿ ಗೌರಮ್ಮನ ಬಿಡ್ತಾರಲ್ಲ ಅಲ್ಲಿ, ಆವಾಗಲಾದ್ರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ವ್ಲಾಗಲ್ಲಿ ಡೈಲಿ ಪೂಜೆ ಮಾಡೋದನ್ನು ನಾನು ತೋರಿಸ್ತಾನೆ ಇರ್ತೀನಿ. ನನ್ನ ರಾಯರ ಭಕ್ತಿ ಅಂತ ನಿಮ್ಗೆಲ್ರಿಗೂ ಗೊತ್ತು. ಆ ರಾಯರನ್ನು ನಾನು ಅತಿಯಾಗಿ ನಂಬಿದ್ದೀನಿ, ಹೆಚ್ಚಾಗಿ ನಂಬಿದ್ದೀನಿ. ನನ್ನ ಲೈಫಲ್ಲೆಲ್ಲ ಅವರೇ ಅನ್ನೋ ಮಟ್ಟಿಗೆ ನಂಬಿದ್ದೀನಿ. ಹಾಗೆ ನನ್ನ ಜೀವನದ ಒಂದು ಭಾಗನೇ ಆಗಿದ್ದಾರೆ ರಾಯರು. ನಾನು ಬೆಳಗ್ಗೆ ಎದ್ದಾಗ ನನ್ನ ದಿನ ಶುರುವಾಗೋದು ರಾಯರ ಫೋಟೋನ ನೋಡಿ, ನನ್ನ ದಿನ ಮುಗಿಬೇಕಾದ್ರೂ ಅವ್ರ ಫೋಟೋವನ್ನು ನೋಡೇ, ಅವರನ್ನು ನೋಡೇ ನಾನು ದಿನನ ಮುಗಿಸೋದು, ಅಂದರೆ ಮಲಗೋದು. ಅಷ್ಟು ನಾನು ಅವರನ್ನು ಹಚ್ಕೊಂಡಿದ್ದೀನಿ. ಹಾಗಾಗಿ ನನ್ನ ವ್ಲಾಗಲ್ಲಿ ಡೈಲಿ ವ್ಲಾಗಲ್ಲಿ ಕೂಡ ತೋರಿಸ್ತೀನಿ ಅವ್ರನ್ನ ಪೂಜೆ ಮಾಡ್ತಾ ಇರೋದನ್ನು. ಆದರೆ ಸಪ್ರೇಟಾಗಿ ಆ ಒಂದು ಪುಟ್ಟ ಪುಟ್ಟ ವೀಡಿಯೋಗಳನ್ನು ಮಾಡಿ ಹಾಕೋಣ ಅವ್ರ ಬಗ್ಗೆ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ. ಇಷ್ಟ ಆಗುತ್ತಾ, ಏನು ಅನಿಸುತ್ತೆ, ಏನಾದರೂ ಡೌಟ್ಸ್ ಇರುತ್ತಾ, ಏನಾದರೂ ಆಗಿರಲಿ ವ್ಲಾಗಲ್ಲಿ ಹೇಳಿ, ಅಂದರೆ ಕಮೆಂಟಲ್ಲಿ ಹೇಳಿ. ನಿಮಗೆ ಏನು ಅನಿಸುತ್ತೆ ಅಂತ ನನಗೆ ಅವಾಗ ಗೊತ್ತಾಗುತ್ತೆ. ಇವತ್ತು ಕೂಡ ಏಕಾದಶಿ, ಈ ಸಲ ಎರಡು ದಿನ ಏಕಾದಶಿ ಬಂದಿದೆ. ಹಾಗಾಗಿ ನಿನ್ನೆ ಮತ್ತು ಇವತ್ತು ಏಕಾದಶಿ ಪೂಜೆ ನಡೀತಾ ಇದೆ. ಹಾಗೆ ದೇವರಿಗೆ ಇವತ್ತು ನೈವೇದ್ಯ ಮತ್ತು ಅಲಂಕಾರ ಎರಡೂ ಕೂಡ ಇರೋದಿಲ್ಲ, ಬರೀ ತುಳಸಿಯನ್ನು ಮುಡಿಸ್ತಾರೆ. ಹಾಗೆ ಬೇರೆ ದಿನ ಆದ್ರೂ ಅಷ್ಟೇ, ನಾವೇನೇ ಹೂವಿನ ಅಲಂಕಾರ ಮಾಡಿದ್ರೂ ಕೂಡ ಆ ತುಳಸಿಯನ್ನು ಇಡಲೇಬೇಕಂತೆ. ಅವರಿಗೆ ತುಳಸಿ ಅಂದರೆ ಇಷ್ಟ, ತುಳಸಿನೇ ಶ್ರೇಷ್ಠ ಅಂತ ಹೇಳ್ತಾರೆ. ತುಪ್ಪದ ಬತ್ತಿ ಹಚ್ಚಿ ಹಾಗೆ ಧೂಪ ಎಲ್ಲ ಹಾಕಿ ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ತುಪ್ಪದ ಬತ್ತಿ ಖಾಲಿ ಆಗ್ತಾ ಬಂದಿದೆ. ಆ ಪೂಜೆ ಕೆಲಸ ಅಂತ ಅಂದ್ಕೊಂಡು ತುಪ್ಪದ ಬತ್ತಿ ಮಾಡಿಲ್ಲ, ಆದಷ್ಟು ಬೇಗ ಮಾಡಬೇಕು. ಅದನ್ನು ಕೂಡ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಈಗ ಪೂಜೆ ಎಲ್ಲ ಆಯಿತು. ಇಷ್ಟೊತ್ತಿಗೆ ಅಲ್ಲೇ ಬೆವರು ಶುರುವಾಗಿದೆ, ಅಷ್ಟು ಕಾವು ಹೊಡಿತಾ ಇದೆ, ಅಷ್ಟು ಬಿಸಿಲಿರುತ್ತೆ, ಅಲ್ಲೇ ಮೋಡ ಆಗಿರುತ್ತೆ. ಮಳೆ ಅನ್ನೋದೇ ಇಲ್ಲ ಈಗಂತೂ. ಎಷ್ಟೊಂದು ದಿನ ಆಯಿತು ಮಳೆ ಬಂದು, ಸಣ್ಣದಾಗಿ ಸೋನೆ ಥರ ಬಂದು ಹೋಗುತ್ತೆ, ಮತ್ತು ಜೋರು ಮಳೆ ಏನಿಲ್ಲ. ಹಾಗಾಗಿ ಸ್ವಲ್ಪ ಕಾವು ಜಾಸ್ತಿ ಆಗಿದೆ. ಹಾಗೆ ನಮ್ಮೂರಲ್ಲಿ ಇವತ್ತು ಗಣಪತಿ ಗೌರಮ್ಮನ ಬಿಡ್ತಾರೆ. ಹಾಗಾಗಿ ನಿನ್ನೆ ಹಬ್ಬ ಮಾಡಿದ್ವಲ್ಲ, ನಿನ್ನೆ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ, ಅದನ್ನು ನೋಡಿರೋರಿಗೆ ಗೊತ್ತಿಲ್ಲ. ನಿನ್ನೆ ನಿನ್ನೆ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ನಲ್ಲ, ಆ ವ್ಲಾಗನ್ನು ಯಾರು ನೋಡಿರ್ತೀರಾ ಅವರಿಗೆ ಗೊತ್ತಿರುತ್ತೆ. ಯಾರು ನೋಡಿಲ್ಲ ಒಮ್ಮೆ ಒಂದ್ಸಲ ನೋಡಿ, ನಿಮ್ಗೆ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ದೇವಸ್ಥಾನದ ಒಳಗಡೆ ಹೇಗಿದೆ ತೋರಿಸಿ ಅಂತ ಕೇಳಿದ್ರಲ್ಲ, ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೀನಿ. ಹಾಗೆ ಗಣಪತಿ, ಗೌರಮ್ಮ, ಪಾರ್ವತಮ್ಮ ದೇವಿ, ವೀರಭದ್ರೇಶ್ವರ ಸ್ವಾಮಿ ಇಷ್ಟು ನಾಲ್ಕು ದೇವರು ಕೂಡ ಟ್ರ್ಯಾಕ್ಟರ್ ಮೇಲೆ ಉತ್ಸವ ಬರ್ತವೆ. ಹಾಗಾಗಿ ದೇವರಿಗೆ ಕೆಂಪಾರತಿ ಆಗಿರ್ಬೋದು, ಮಡ್ಲಕ್ಕಿ ಆಗಿರ್ಬೋದು, ಎಲ್ಲದನ್ನು ಇವಾಗ ರೆಡಿ ಮಾಡಬೇಕು. ಜಾಸ್ತಿ ಇವತ್ತು ಇರೋದಿಲ್ಲ, ಐದೈದು ನಿಮಿಷ ಅನ್ಸುತ್ತೆ. ಅವನು ಎಲ್ಲರ ಮನೆ ಹತ್ರನೂ ಹೋಗ್ತಾರಲ್ಲ, ಹಾಗಾಗಿ ಐದೈದು ನಿಮಿಷ ಇದ್ರೇ ಹೆಚ್ಚು ಅಂತ ಅನ್ಸುತ್ತೆ. ಹಾಗಾಗಿ ಮಂಗಳಾರತಿ ಮಾಡಿಸಿ ಪೂಜೆ ಎಲ್ಲ ಮಾಡಿಸ್ತಾರೆ, ಮಡ್ಲಕ್ಕಿ ಕೊಡ್ತಾರೆ, ಕೆಂಪಾರತಿ ಮಾಡ್ತಾರೆ. ಮನೆ ಹತ್ರ ದೇವ್ರು ಬರ್ತಾರಲ್ಲ, ಹಾಗಾಗಿ ನಾನು ಕೂಡ ಇವಾಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಅವ್ರು ಎಷ್ಟೊತ್ತಿಗಾದ್ರೂ ಬರಲಿ, ನಮ್ಮ ಕೆಲಸ ನಾವು ಮಾಡಿ ಮುಗಿಸಿದ್ರೆ ಅವ್ರು ಬಂದ ತಕ್ಷಣ ಕೊಡಬಹುದಲ್ವ. ಹಾಗಾಗಿ ಇನ್ನು ರೆಡಿ ಮಾಡ್ತಾ ಇದ್ದೀನಿ. ಚೇಂಜ್ ತಗೊಂಬ ಮಗಳೇ ಅಂತಂದರೆ ನನ್ನ ಮಗಳು ತೊಗೊಂಡು ಬಂದು ಇಟ್ಟಿದ್ದಾಳೆ. ಕೆಂಪಾರತಿಗೆ ದೇವರಿಗೆ ಆರತಿ ಮಾಡಬೇಕಾದ್ರೆ, ಅನ್ನೋ ಮಕ್ಕಳಿಗೆಲ್ಲ ಮಾಡಬೇಕಾದ್ರೆ ಸುಣ್ಣ ಮತ್ತು ಅರ್ಶಿನದ ಪುಡಿ ಹಾಕಿ ಮಾಡ್ತೀವಲ್ಲ, ಆ ರೀತಿ ಮಾಡಬಾರ್ದಂತೆ. ಇದಕ್ಕಿನ್ನೂ ಪೂರ್ತಿ ಏನೂ ಹಾಕಿಲ್ಲ, ಇನ್ನೂ ಅಕ್ಕಿ ಎಲ್ಲ ಹಾಕಬೇಕು. ದೇವ್ರಿಗೆ ಮಾಡೋದಾದರೆ ಅರ್ಶಿನ ಕುಂಕುಮ ಎರಡನ್ನೂ ಮಿಕ್ಸ್ ಮಾಡಿದರೆ ಸಾಕಂತೆ. ಹಾಗೆ ಇವತ್ತು ಬಣ್ಣ ಎಲ್ಲ ಹಚ್ಚುತ್ತಾರೆ, ಗಣಪತಿ ಬಿಡೋದಲ್ವ. ನನ್ನ ಮಗಳು ಈ ಸಲ ಹೋಲಿ ಆಡೋದಕ್ಕೆ ಹೋಗ್ತಾಳಂತೆ, ಬಣ್ಣ ಹಾಕ್ತಾರಲ್ಲ, ಹಾಗಾಗಿ ಹಳೆ ಬಟ್ಟೆ ಹಾಕೊಂಡು ರೆಡಿಯಾಗಿ ನಿಂತಿದ್ದಾಳೆ, ಬಣ್ಣ ಆದರೆ ಹೋಗೋದಿಲ್ಲ ಅಂತ. ಆಚೆ ನೀನು ಬಂದ, ಇಬ್ಬರು ಹಳೆಯ ಬಟ್ಟೆ ಹಾಕೊಂಡು ರೆಡಿ ನಿಂತಿದ್ದಾರೆ, ಬಣ್ಣ ಆದರೆ ಹೊಸ ಬಟ್ಟೆ ಹೋಗೋದಿಲ್ಲ ಅಂತ. ಒಂದ್ಸಲ ನಿತ್ಯ ಚಿಕ್ಕವಳಿದ್ದಾಗ, ಆದರೆ ಲಡ್ಡು ಏಜ್ ಅಂತ ಅನಿಸುತ್ತೆ, ಆವಾಗ ಹೋಲಿ ಆಡ್ತೀನಿ ಅಂತ ಹೋಗಿ, ಅಂದರೆ ಬಣ್ಣ ಹಾಕೊಂಬರ್ತೀನಿ ಅಂತ ಅವ್ರು ಬೇರೆಯವ್ರಿಗೆ ಬಣ್ಣ ಹಾಕೊಂಡು ನೋಡೇ ಅಳ್ತಾ ವಾಪಸ್ ಬಂದಿದ್ಲು, ನನ್ನ ಅಂಗಿ ಎಲ್ಲ ಬಣ್ಣ ಆಗುತ್ತೆ, ಗೊಬ್ಬಾಗುತ್ತೆ, ನಾನು ಹಾಕಿಸ್ಕೊಳ್ಳಲ್ಲ ಅಂತ.
ಊರು ಸುತ್ತ ಪ್ರದಕ್ಷಿಣೆ ಹಾಕಿ ಎಲ್ಲ ಆಗಿತ್ತು. ಲಾಸ್ಟಿಗೆ ಅಂದರೆ ನಮ್ಮದು ಲಾಸ್ಟ್ನೇ ಮನೆ, ಹಾಗಾಗಿ ನಮ್ಮ ಮನೆಗೆ ಲಾಸ್ಟಿಗೆ ಬರ್ತಾರೆ ಅಥವಾ ಫಸ್ಟ್ ಇಲ್ಲೇ ಬಂದು ಮುಗಿಸ್ಕೊಂಡು ಹೋಗ್ತಾರೆ. ಈ ಸಲ ಲಾಸ್ಟಿಗೆ ಬಂದರು. ಹಾಗೆ ಊರು ಸುತ್ತ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಪಾರ್ವತಜ್ಜಿ ಮತ್ತು ವೀರಭದ್ರೇಶ್ವರ ಸ್ವಾಮಿ ದೇವರನ್ನ ದೇವಸ್ಥಾನದ ಬಳಿನೇ ಮತ್ತೆ ಒಳಗೆ ಕೂರಿಸಿ ಇವಾಗ ಗಣಪತಿ ಗೌರಮ್ಮನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಕೆರೆಗೆ ಬಿಡೋದಕ್ಕೆ ಅಂತ. ಹಾಗೆ ಲಡ್ಡು ಆ ಕಡೆಯಿಂದ ಟ್ರ್ಯಾಕ್ಟರ್ ಮೇಲೆ ಕೂತ್ಕೊಂಡು ಬಂದಿದ್ಲು, ಅವಳು ಹೋಗೋದಿಲ್ಲ ನಾನು ಅಂತ ಅಂದ್ಲು. ಹಾಗಾಗಿ ಅವಳನ್ನು ಕರ್ಕೊಂಡು ದೇವ್ರಿಗೆ ಮಡ್ಲಕ್ಕಿ ಹಾಕಿ ಮಂಗಳಾರತಿ ಮಾಡಿಸಿ ಎಲ್ಲ ಆಯಿತು.
ತಿಂತ್ಯಾ? ಕೈ ತಿಂತ್ಯಾ? ಕೈ ತಿಂಡಿ ಕೊಟ್ಟು ಅಭ್ಯಾಸ ಮಾಡಿದರೆ ಈ ರೀತಿ ಬಂದ ತಕ್ಷಣ ಏನೋ ಕೊಡೋಕೆ ಬಂದಾರೆ ಅಂತ. ಗೌರಿ, ಏನು ರೊಟ್ಟಿ ತಿಂತ್ಯಾ? ರೊಟ್ಟಿ ತಿನ್ನೋ ಗೌರಿ ಅವಳು ಬಿಸ್ಕೆಟ್ ರೊಟ್ಟಿ ಏನು ಕೊಟ್ಟರು ತಿಂತಾಳೆ. ಅದು ರೋಸ್ ಆಯ್ತು ಕಣವ ಸೈಕಲ್ಲು ಶೆಡ್ಡಲ್ಲಿತ್ತು, ತೊಳೆಯಕ್ಕೆ ತೆಗ್ದಿಟ್ಟಿರೋದು. ಎದೋ ಮನೆ ನೀರು ಬಿಡಲಿ, ತೊಳ್ಕೊಡ್ತೀನಿ, ಆಮೇಲೆ ಆಟಾಡುವಂತೆ. ಗಲೀಜೈತೆ, ಮೈ ಕಡಿಯುತ್ತೆ.
ಹಾಂ,
ಐ ಬಿಟ್ಟೆ
ನೀರು ಬಿಟ್ಟಾಗ ನೀರು ಸ್ನಾನ ಮಾಡ್ಕೊಳೋದಲ್ಲ, ನೀರು ಬಿಟ್ಟಾಗ ಅದನ್ನ ಮೈ ತೊಳೆಯನ ಇದ ಮೇಕೆ. ಆ ಪಾಪನ ಮಾತ್ರ ಬಿಡಬೇಡ. ಎಷ್ಟು ಚೆನ್ನಾಗಿತ್ತು ಆ ಗೊಂಬೆ ಅಂತಂದರೆ ಅಷ್ಟು ರೋಸ್ ಮಾಡಿ ಹಾಕಿದ್ಯಾ ನೀನು.
ಈ ಗೊಂಬೆ ದುಂಬೆಸ.
ನಿಂಗೆ ಗೊಂಬೆ ತುಂಬ ಇಷ್ಟನಾ? ಯಾರು ಕೊಡಿಸಿದ್ದು?
ಅಮ್ಮ.
ಅಮ್ಮ. ಚಿನ್ನಿದ್ ನೋಡಿ, ಇನ್ನೂ ಹೊಸಾದ್ರಂಗೈತೆ, ನೀನೇ ಹಳೇದು ಮಾಡ್ಕೊಂಡಿಯ. ಬಂಗಾರಿ, ಅದು ಸಖತ್ ರೋಸ್ ಐತೆ. ಇದ ಮೇಕೆ, ಇದಮ್ಮನೆ.
ನಾನು ಹೊಟ್ಟೆ ಹೋಗ್ತಿ.
ಹ್ಞೂ, ಒಂದು ರೌಂಡ್ ಹೋಗ್ಬರ್ತೀಯಾ?
ಹಾಂ, ನಾನು ಹೊಟ್ಟೆ ಹೋಗ್ತಿ.
ಹೊಲ್ತಕ್ಕೆ ಹೋಗ್ತೀಯಾ? ನೋಡಿ, ಇದು ಎಷ್ಟೊಂದು ಹೂ ಬಿಟ್ಟೈತೆ.
ಹ್ಞೂ.
ನೋಡು, ಇದು ಇದು ಎಷ್ಟೊಂದು ಹೂ ಬಿಟ್ಟವೆ.
ಕಡಿ ಅಮ್ಮ ಬಂದ.
ಬಂಗಾರಿ, ಮೈ ಕಡಿಯುತ್ತೆ, ನಾನು ಹೇಳ್ತಾ ಇದ್ದೀನಿ. ಎದ ಮನೆ ಮೇಕೆ.
ನಾನು ಒಂದು ಒಂದ ಒಂದ ಒಂದು.
ಪ್ಯಾಂಟ್ ಉಲ್ಟಾ ಹಾಕೊಂಡಿಯಾ? ಪ್ಯಾಂಟ್ ಉಲ್ಟಾ ಹಾಕೊಂಡಿಯಾ? ಬಾಯ್ ಲಡ್ಡು, ನಾನು ಕದ ಹಾಕೊಂಡು ಹೋಗ್ತೀನಿ. ಲಡ್ಡು ಬಾಯ್, ನಾನು ಕದ ಹಾಕೊಂಡು ಹೋಗ್ತೀನಿ, ಬಾಯ್.
ಬಂದೆ.
ಬೇಡ, ನಾನು ಕದ ಹಾಕ್ತೀನಿ. ಬಾಯ್ ಲಡ್ಡು. ಜುಟ್ಟು ಏನೂ ಹಾಕೊಂಡಿಲ್ಲ, ಕಳ್ಳಿ ಥರ ಕಾಣಿಸ್ತಾ ಇದೀಯಾ. ಬಾಯ್ ಲಡ್ಡು, ಡೋರ್ ಹಾಕ್ತೀನಿ, ಬಾಯ್. ಸೀತಾಫಲದ ಹಣ್ಣು ತುಂಬಾ ಚೆನ್ನಾಗಿರುತ್ತೆ. ಅವತ್ತು ದೊಡ್ಡಮ್ಮನ ಮನೇಲಿ ತೋರಿಸ್ದೆ.
ನಾನು ಮಗನವ.
ಏನಮ್ಮ ನಿಂದು ಸೂಪರ್ ಐತೆ. ಎಷ್ಟು ಸ್ವೀಟ್ ಐತೆ ಗೊತ್ತಾ ಹಣ್ಣು, ತುಂಬಾ ಚೆನ್ನಾಗೈತೆ. ಆ ಲಡ್ಡುಗೆ ತಿನ್ನಕ್ಕೆ ಬರಲ್ಲ, ಅದರಲ್ಲಿ ಕಾಳುಗಳು ಜಾಸ್ತಿ ಇದ್ದಾವೆ. ಆಯ್ ಲಡ್ಡು.
ಬಾಯ್.
ಲಡ್ಡುಂದು ಇನ್ನೂ ಸ್ನಾನ ಆಗಿಲ್ಲ. ಇವಾಗ ಗಣಪತಿ ಬಿಟ್ಟು ಬಂದಿದ್ದಾರೆ. ಈಗ ಸ್ನಾನ ಮಾಡಿಸ್ಬೇಕು, ಬಣ್ಣ ಹಾಕ್ತಾರೆ ಅಂತ ಹಳೆ ಅಂಗಿ ಹಾಕ್ಕೊಂಡು ಹೋಗಿದ್ಲು. ಚಿನ್ನಿಯಲ್ಲಿ ಚಿನ್ನಿಗೆ ನಿದ್ದೆ ಬಂದು ಮಲಗಿದ್ದಾಳೆ. ಇವಳಿಗಿನ್ನೂ ನಿದ್ದೆ ಬಂದಿಲ್ಲ, ಇವಳಿನ್ನೂ ಮಲಗಿಲ್ಲ. ನನ್ನ ಕಣ್ಣು ನೋಡ್ಬೋದು, ಕೆಳಗೆಲ್ಲ ಸ್ವಲ್ಪ ಜವ್ವಾದಂಗೆ ಅನಿಸ್ತಾ ಇದೆ. ಫೇಸು ಕೂಡ ಸ್ವಲ್ಪ ಡಲ್ಲಾಗಿದೆ. ನಿದ್ದೆ ಕಡಿಮೆ ಆದರೆ ನನ್ನ ಕೈಲಂತೂ ಆಗೋದೇ ಇಲ್ಲ. ಬೇಕಾದರೆ ಊಟ ಇಲ್ದಂಗೆ ಒಂದಿನ ಇದ್ದು ಬಿಡು ಅಂದರೆ ಇರ್ತೀನಿ. ನನ್ನ ಕೈಲಿ ನಿದ್ದೆ ಇಲ್ದಂಗಂತೂ ಕಡಿಮೆ ಆದರೆ ಇರೋದಕ್ಕೆ ಆಗೋದೇ ಇಲ್ಲ. ನನಗೆ ಅನ್ನಿಸ್ತಾ ಇದೆ ಕಣ್ಣತ್ರ ಎಲ್ಲ ಹೆಂಗೆ ಜವ್ವಾಗಿದೆ ಅಂತ. ಲಡ್ಡು, ನಿಂಗೆ ನಿದ್ದೆ ಆಯಿತಾ? ಚೆನ್ನಾಯ್ತಾ ಹಣ್ಣು? ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಸೀತಾಫಲದ ಹಣ್ಣು ಇಷ್ಟ ಕಮೆಂಟ್ ಮಾಡಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.